ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು, ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು, ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು, ಹಾಗೆ ಒಂದು ಸ್ವಲ್ಪ ಟಿಫನ್ ಮಾಡಿಕೊಂಡು, ಅವಲಕ್ಕಿ ಮಾಡಿದ್ದೆ ಇವತ್ತು ಟಿಫನ್ಗೆ. ಅವಲಕ್ಕಿ ಮಾಡಿಕೊಂಡು ಟಿಫನ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಯಾವುದಾದ್ರೂ ದೇವ್ರಿಗೆ ಹೋಗಿ ಬಂದರೆ ಒಂಚೂರು ಯಾಕೋ ಸಮಾಧಾನ ಆಗುತ್ತೆ ಅನ್ನಿಸ್ತು. ಹಾಗಾಗಿ ಸೋಮವಾರ ಅಮಾವಾಸ್ಯೆ ದಿನ ಬೇರೆ ಇದೆ ಅಂಥೇಳಿ ಕೊಟ್ಟೂರಿಗೆ ಹೋಗ್ಬರೋಣ ಅಂಥೇಳಿ ರೆಡಿ ಆಗ್ತಾಯಿದ್ದೀವಿ. ಆಯಿತು, ಕೆಲಸ ಎಲ್ಲ ಮುಗಿಸಿ ಇನ್ನೇನು ರೆಡಿ ಆಗೋಣ, ಟೈಮ್ ಆಯಿತು ಅಂತ ಹೇಳಿ ರೆಡಿ ಆಗ್ತಾಯಿದ್ದೀನಿ. ಮಕ್ಕಳು ಒಂಚೂರು ಇನ್ನೂ ಅವ್ರು ಲೇಟಾಗಿ ಎದ್ದರು, ಹಾಗಾಗಿ ಒಂಚೂರು ಅವರು ಲೇಟಾಗಿ ರೆಡಿ ಆಗ್ತಾರೆ, ನಾನು ಬೇಗ ರೆಡಿ ಆದ್ರೆ ಆಯಿತು, ಆಮೇಲೆ ಅವರು ಎದ್ಮೇಲೆ ಅವ್ರನ್ನ ರೆಡಿ ಮಾಡಿದ್ರಾಯಿತು ಅಂತ ಹೇಳಿ. ನಂದೆಲ್ಲ ಕೆಲಸ ಮುಗಿದಿತ್ತು ಅಲ್ವಾ, ಅಂದರೆ ಅಡುಗೆ ಕೆಲಸ ಏನೂ ಇದ್ದಿಲ್ಲ ಇವತ್ತು. ಒಂಚೂರು ಟಿಫನ್ ಒಂದು ಮಾಡ್ಕೊಂಡಿದ್ವಿ ಅವಲಕ್ಕಿನ. ಮತ್ತು ನಮ್ಮ ಮನೆಯವರು ದೇವ್ರ ಪೂಜೆ ಮತ್ತು ಗಾಡಿ ಪೂಜೆಗಳು, ಗಾಡಿ ತೊಳೆಯೋದು, ಗಾಡಿ ಪೂಜೆ ಇವೆಲ್ಲ ಅವ್ರು ಮಾಡಿಕೊಂಡ್ರು. ಹಾಗಾಗಿ ನಂದು ಏನೂ ಕೆಲಸ ತುಂಬ ಇದ್ದಿಲ್ಲ. ಇದೇ ಒಂಚೂರು ಕಸ ಹೊಡೆದು, ಕಲ್ಲರ್ಸೋದು, ಪಾತ್ರೆ ತೊಳೆಯೋದು ಅಷ್ಟೆಲ್ಲ ಮುಗಿಸ್ಕೊಂಡು ಇವಾಗ ನಾನು ರೆಡಿ ಆಗ್ತಾಯಿದ್ದೀನಿ. ಆಮೇಲೆ ಅವ್ರನ್ನ ರೆಡಿ ಮಾಡಿದ್ರಾಯಿತು ಅಂತ ಸಿಂಪಲ್ಲಾಗಿ ರೆಡಿ ಆಗ್ತಾಯಿದ್ದೀನಿ ನಾನಿಲ್ಲಿ. ಅಂದರೆ ಜಾಸ್ತಿ ಮೇಕಪ್ ಹಾಕೋದಿಲ್ಲ ನಾನು, ಯಾವಾಗಲೂ ಒಂದು ಸ್ವಲ್ಪ ಕಡಿಮೆನೇ. ಏನೋ ಒಂಥರ ನನಗೆ ಮೇಕಪ್ ಜಾಸ್ತಿ ಹಾಕಬೇಕು ಅಂತ ಹೇಳಿದರೆ ಇರಿಟೇಷನ್ ಆದಾಗಾಗುತ್ತೆ, ಹಾಗಾಗಿ ಮೇಕಪ್ ಜಾಸ್ತಿ ಹಾಕಲ್ಲ ನಾನು. ಸಿಂಪಲ್ಲಾಗಿ ಒಂಚೂರು ಸನ್ಸ್ಕ್ರೀನು ಮತ್ತು ಪೌಡ್ರು ಮತ್ತು ಒಂಚೂರು ಲಿಪ್ ಬಾಮ್. ಇವಾಗೆಲ್ಲ ಒಂಚೂರು ಗಾಳಿ ಇದೆ ಅಲ್ವಾ, ಮೂಡ್ ಗಾಳಿ ಇದೆ ಅಲ್ವಾ, ಹಾಗಾಗಿ ಫೇಸೆಲ್ಲ ಡ್ರೈ ಆಗಬಾರ್ದು ಅಂತೇಳಿ ಒಂಚೂರು ಲಿಪ್ ಬಾಮ್ ಒಂದು ಯೂಸ್ ಮಾಡ್ತೀನಿ ಅಷ್ಟೇ. ಫೈನಲಾಗಿ ಈ ಥರ ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಇಷ್ಟ ಆಗೋಲ್ಲ ಮೇಕಪ್ ಅಂತ ಹೇಳಿದರೆ. ನಾನು ಮೇಕಪ್ ಆರ್ಟಿಸ್ಟ್ ಆಗಿದ್ದರೂ ಕೂಡ ನನಗೆ ಮೇಕಪ್ ಹಾಕೋಬೇಕು ಅಂದರೆ ಒಂಥರ ಇರಿಟೇಷನ್ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಸನ್ಸ್ಕ್ರೀನ್ ಒಂದು ಬಿಟ್ಟರೆ ಮತ್ತು ಲಿಪ್ ಬಾಮ್ ಇಷ್ಟೇ ನಾನು ಯೂಸ್ ಮಾಡೋದು. ಇಷ್ಟು ಸಿಂಪಲ್ಲಾಗಿ ನಾನು ರೆಡಿಯಾಗಿದ್ದೀನಿ. ಓಕೆ, ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಒಂಚೂರು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಬೆಳಗ್ಗೆನೇ ಬೇಗ ಎದ್ದು ಸ್ನಾನ, ಪೂಜೆ, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ದೇವ್ರಿಗೆ ಹೋಗಿ ಬಂದ್ರಾಯ್ತು ಅಂತೇಳಿ, ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಕೊಟ್ಟೂರಿಗೆ ಹೋಗಿ ಬಂದ್ರಾಯ್ತು ಅಂತ ಹೇಳಿ ರೆಡಿ ಆಗ್ತಾಯಿದ್ವಿ. ಈ ವರ್ಷದ ಕೊನೆಯ ದಿನ ಅಲ್ವಾ, ಕೊನೆಯ ದಿನ ಅಂತಲ್ಲ, ಈ ವರ್ಷದ ಕೊನೆಯ ಅಮಾವಾಸ್ಯೆ. ಹಾಗಾಗಿ ಚಿರದ ದೇವ್ರಿಗೆ ಕೊಟ್ರೇಶ್ವರ ಸ್ವಾಮಿಗೆ ಹೋಗಿ ಬಂದ್ರಾತು ಅಂತೇಳಿ ರೆಡಿ ಆಗ್ತಾ ಇದ್ದೀವಿ. ಇವಾಗ ಹೊರಡಬೇಕು ಇನ್ನು. ನೋಡಿ ನನ್ನ ಮಗ ನಾನು ರೆಡಿ ಆಗಿದ್ದೀವಿ, ಸುನೀಲ್ ನಾನು ರೆಡಿ ಆಗಿದ್ದೀವಿ. ಇನ್ನೇನು ಅನು ಒಬ್ಳು ರೆಡಿ ಆಗಬೇಕು, ಅವಳದು ಬೇಗ ಆಗಲ್ಲ ಅನ್ನೊಂದು. ಅವಳಿಗೆ ಅವಳಿಗೋಸ್ಕರ ಇವಾಗ ಅವಳಿಗೋಸ್ಕರ ಇವಾಗ ವೇಟ್ ಮಾಡ್ತಾ ಇದ್ದೀವಿ. ಬೇಗ ಬೇಗ ರೆಡಿಯಾಗಿ ಬಂದ್ಲು ಅಂತ ಹೇಳಿದರೆ ಹೊರಡಬೇಕು. ಟಿಫನ್ ಮಾಡ್ದೇನಪ್ಪ ನೀನು?
ಹ್ಮ್ ಹ್ಮ್
ಅಷ್ಟು ತಿಂದೆ ಅವಲಕ್ಕಿನ? ಏನು ಉಳಿಸಿದೆ? ಏನು
ತಿಂದೇನೆ, ಸ್ವಲ್ಪ ಸ್ವಲ್ಪ ಉಳಿಸೀನಿ ವೆಜಿಟೇಬಲ್.
ಮತ್ತು ಸ್ಕೂಲ್ ಯಾವಾಗ ಸ್ಟಾರ್ಟ್ ಅಪ್ಪಿ ನಿಮ್ಮ ಇನ್ನು?
ಒನ್ನಿಗೆ
ಒಂದನೇ ತಾರೀಕಿಗೆ. ಒಂದು ವಾರ ರಜಾ ಬಿಡ್ತು ನೋಡು.
ಒಂದು ವಾರದ ಎರಡು ವಾರ.
ಎರಡು ವಾರ ಎರಡು ವಾರ ರಜೆ ಕೊಟ್ಟಿದೆ ಫ್ರೆಂಡ್ಸ್. ಇವ್ರದ್ದು ಕ್ರಿಸ್ಮಸ್ ಹಾಲಿಡೇಸ್ ಕೊಟ್ಟಿದ್ದಾರೆ. ಹಾಗಾಗಿ ಫುಲ್ ಎರಡು ವಾರ ಮನೇಲೇ ಫುಲ್ ಗಲಾಟೆ ಇವ್ರದ್ದು.
ಹ್ಮ್ ಹ್ಮ್
ಹ್ಞೂ ಏನು ಮಾಡೋದು ನಿರ್ವ ಇಲ್ಲ. ಅಜ್ಜಿ ಊರಿಗೆ ಹೋಗ್ತೀನಿ ಅಲ್ಲೇ ಇರ್ತೀನಿ ಅಂತ ಹೋದರು ಇಲ್ಲಿಂದ ಹೋಗುವಾಗ. ಮತ್ತೆ ವಾಪಸ್ ಬಂದರು ನಮ್ಮ ಜೊತೆನೆ.
ಹ್ಮ್
ಇರಲ್ಲ, ನಾವು ವಾಪಸ್ ಬಂದುಬಿಡ್ತೀವಿ, ಬರ್ತೀವಿ ಬರ್ತೀವಿ ಅಂತೇಳಿ ಮತ್ತೆ ವಾಪಸ್ ಬಂದಿದ್ದಾರೆ. ಅಜ್ಜಿ ಊರಲ್ಲೂ ಸಹ ಇರಲ್ಲ ಈ ಸಲ ರಜಕ್ಕೆ. ಪ್ರತಿ ಸಲ ಹೋಗುವಾಗ ಇರ್ತಿದ್ರು, ಪ್ರತಿ ಸಲ ರಜೆ ಬರುತ್ತೆ, ಏಪ್ರಿಲ್ ಮೇಗೆಲ್ಲ ರಜೆ ಕೊಡ್ತಾರಲ್ವ, ಅವಾಗೆಲ್ಲ ಇರ್ತಿದ್ರು. ಇವಾಗ ಇರಲ್ಲ ಅಂತೇಳಿ ವಾಪಸ್ ಬಂದಿದ್ದಾರೆ ಫ್ರೆಂಡ್ಸ್.
ಹ್ಮ್
ರಜಕ್ಕೆ ಹೋಗಲ್ಲ ಅಂತೇಳಿ. ಇಲ್ಲಿಂದ ಹೋಗುವಾಗ ನಾವು ಇರ್ತೀವಿ ರಜಕ್ಕೆ, ಅಜ್ಜಿ ಊರಾಗ ಇರ್ತೀವಿ ಅಂತ ಹೇಳಿ ಎಲ್ಲ ಬ್ಯಾಗೆಲ್ಲ ರೆಡಿ ಮಾಡ್ಕೊಂಡು ಹೊರಟರು. ಬಟ್ ಅಲ್ಲಿ ಹೋದ್ಮೇಲೆ ಮತ್ತೆ ಇಲ್ಲ ನಾನು ವಾಪಸ್ ಬರ್ತೀನಿ ಅಂತ ಮತ್ತೆ ವಾಪಸ್ ಬಂದಿದ್ದಾರೆ.
ಹ್ಮ್
ಅಲ್ಲಾದರೆ ಒಂಚೂರು ಸ್ಟ್ರಿಕ್ಟ್ ಮಾಡ್ತಾರೆ ಅವರು, ಹಾಗಾಗಿ.
ಇಲ್ಲಿ
ಇಲ್ಲ ಅಂದ್ರೆ ನಿನಗೆ ಇಷ್ಟ ಬಂದರೆಲ್ಲ ತಿರುಗ್ಬೋದಲ್ಲ, ಅದಕ್ಕೆ ಓಡ್ಬರ್ತೀನಿ ನೀನು.
ಹ್ಮ್ ಅಲ್ಲೇ ಕೊಡ್ರಿ ಇರಲ್ಲೇನು?
ಹುಡುಗರು ಇರ್ತಾರ, ಆದ್ರೆ ಅಲ್ಲೆಲ್ಲ ಸ್ಟ್ರಿಕ್ಟ್ ಮಾಡ್ತಾರಲ್ಲ ಮಾಮಾರ, ಹಂಗಾಗಿ ಬಂದ್ಬಿಡ್ತೀಯಲ್ಲ.
ನಾನಲ್ಲಿ ಅಂಗಡಿಗೆ ಹೋಗ್ತೇನೆ.
ನಿಜ ಫ್ರೆಂಡ್ಸ್, ಇವನು ಅಲ್ಲಿದ್ದರೆ ಸ್ಟ್ರಿಕ್ಟ್ ಮಾಡ್ತಾರ ಅಂತೇಳಿ ಹಾಗಾಗಿ ಅಜ್ಜಿ ಊರಲ್ಲಿ ಇರಲ್ಲ ಇವನು, ಹಾಗಾಗಿ ವಾಪಸ್ ಬಂದಿದ್ದಾನೆ. ಇವ್ನು ಹಿಡಿಯೋದೇ ಒಂದು ಕೆಲಸ ಆಗಿದೆ, ಕಾಯೋದೇ ಒಂದು ಕೆಲಸ ಆಗಿದೆ ಮನೇಲಿ.
ಸ್ವಾಮಿಯ ರಥೋತ್ಸವ ಅಂತಂದೇಳಿ ಹಾಕ್ಬೇಕು ಅದನ್ನ.
ಹ್ಞೂ ಯಾವಾಗ
ಆ ಲೈಕ್ ಕಮೆಂಟ್ಸ್ ಸ್ವಲ್ಪ ಜಾಸ್ತಿ ಬರ್ತಾವ.
ತೇರೆಲ್ಲ ದೂರ ಐತಲ್ಲ.
ಯಾವ ದೂರಲ್ಲಿ ನೀನೆ ಮೆಂಟ್ಲದೇನು ಅಲ್ಲ, ಈಗೆಲ್ಲ ಈಗ ಜನವರಿ ಫೆಬ್ರವರಿಗೆ ಇರೋದು.
ಹ್ಞೂ ಮೆಂಟ್ಲಂತೀಯ?
ಮೆಂಟ್ಲ ಅನ್ಬೇಕು ಮತ್ತೆ ನಿಮ್ಗೆ ಇನ್ನೇನು ಅನ್ಬೇಕು ಮೆಂಟ್ಲ ಅನ್ಲಾರ್ದು.
ನಾವು ವಿಡಿಯೋ ಮಾಡಕತ್ತ ನೀ ಮೆಂಟ್ಲಂತೀಯಲ್ಲ.
ಏ ಮತ್ತೆ ಮೆಂಟ್ಲಾಗಿರ್ಕ ನೀವು ವಿಡಿಯೋ ಮಾಡೋದು, ಜನರಾದ್ರೆ ಮಾಡಲ್ಲ.
ಎಷ್ಟಾಯ್ತು? ರೆಡಿ ಆದಾನು?
ಹ್ಮ್
ಓಕೆ ಮಗೊಂಡ್ರಾ?
ನಡಿ.
ಹ್ಞೂ
ಹಾ ಬಾ.
ನೋಡಿ ಫ್ರೆಂಡ್ಸ್, ರೆಡಿ ಆದ್ಲು ಅನುನು. ಒಂಚೂರು ಬಿಂದಿ ಹಚ್ಕೊಳಮ್ಮ ಹಣಿಗೆ ಏನಾರ.
ಯಾರು ನಿಮ್ಮ ಅಕ್ಕನ ಈಕಿ?
ಹಾಂ ಅಕ್ಕ ಅಲ್ಲ, my dear.
ಹ್ಮ್ Daughter.
S,
O ಏನು ಡಬ್ಬೆ
ಸ್ವಲ್ಪ ಬಿಂದಿ ಹಚ್ಕ ನಾನು ಕುಂಕುಮನಾರ ಬಿಂದಿನಾರ ಹಚ್ಕೊ, ಇಲ್ಲ ಸ್ಟಿಕ್ಕರ್ ಅದಾವ ಸಣ್ಣ ಅವನಾರ ಹಚ್ಕ. ಹ್ಞೂ ಹಚ್ಲಾ?
ಅಜ್ಜಿ ತಡಿ.
ಏ ಹಚ್ಕೋಬೇಕಮ್ಮ, ಹಂಗೆ ಮಾಡಬಾರ್ದು, ಜಾಣೆ ಆಗ್ಬೇಕು.
ಆರ್ಟಿಸ್ಟ್ ಹೇಳ್ದಾಗ ಕೇಳ್ಬೇಕು ಸ್ವಲ್ಪ, ಅವಾಗ ನೀವು ಸ್ವಲ್ಪ ಆಗೋದು ಬದ್ಲಿ.
ಎಂತ ಎಂತ ಆರ್ಟಿಸ್ಟ್?
ಗೊತ್ತಾ? ಯಾರು ಇದು ಮೇಕಪ್ ಆರ್ಟಿಸ್ಟ್ಗಳು ಹೇಳ್ತಿದ್ದಾರೆ, ಡ್ರೆಸ್ ಚಲೋ ಇದೆ ಅಂತ ಹೇಳಿದಾಗ ಮುಗ್ದತ್, ಅವ್ರ ಮಾತು ತೆಗೆದು ಹಾಕಂಗಿಲ್ಲ, ನೂರಕ್ಕೆ ನೂರ.
ಏನಂತ? ಹ್ಞೂ ಹ್ಞೂ ಹ್ಞೂ
ಸೊನ್ನೆ.
ಸೊನ್ನೆ ಅಯ್ಯ.
ಗೊಣತ್ತಮ್ಮ ನೋಡಿ, ಇವಾಗ ಎಷ್ಟು ಚಂದ ಕಾಣ್ತೀಯ.
ನೋಡಿ ಈಗ ಆದಪ್ಪ ಲಕ್ಷ್ಮವ್ವ ಅಂತಂದು.
ಹ್ಞೂ
ಅದ ಹೌದಾ ಸತ್ಯ ಅಂತತಲೋ.
ಒಂದು ಸೀನ್.
ಹ್ಮ್ ಒಂದ್ ಹೆಣ್ಮಕ್ಳು ಒಂದ್ ಸೀನ್ ಇದ್ರ ಸತ್ಯ, ಗಂಡ್ ಮಕ್ಳು ಎರಡ್ ಸೀನ್ ಇದ್ರ ಸತ್ಯ, ಗೊತ್ತೇನು?
ಹ್ಞೂ ಹ್ಞೂ ಸುಳ್ಳು.
ಸುಳ್ಳಲ್ಲ.
ಹ್ಞೂ
ಮತ್ ಮೂರ್ನಾಲ್ಕು ಸೀನ ಅವೆಲ್ಲ ವೇಸ್ಟ್.
ಸರಿ, ಬರ್ರಿ ಬರ್ರಿ, ಹೋಗಂಬರ್ರಿ, ಟೈಮ್ ಆಗತ್ತೆ.
ಅಂದ್ರೆ ಅಂತ ಆಡ್ರ ಒಂದ್ ಬಡ್ಡೆ.
ಒಂದು ಬಾಟ್ಲಿ ನೀರು ಒಂದು ತುಂಬ್ಕೆ ಅನ್ನು.
ಪಪ್ಪ
ಯಾಕ ನೀನು ಏನು ಮಾಡ್ತಿ ಕೆಲಸನ?
ಮಕ್ಕಳಿಲ್ಲ.
ಜಲ್ದಿ ಬೇಗ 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 ಒಂದು ಬಾಟ್ಲಿ ನೀರು ಅಂತ ತುಂಬ್ಕೇಳಮ್ಮ, ಬೇಗ ಬರ್ರಿ, ಟೈಮ್ ಆಯಿತು.
ಪಪ್ಪ ನೀರು.
ಬಿಸಿಲಾಕತ್ ಬರ್ರಿ.
ಹ್ಞೂ ಬೇಗ ಬರ್ರಿ. ಅವನೇ ತಗೊಂಬ ಅಮ್ಮ, ಒಂದು ಬಾಟ್ಲಿ ನೀರು ತಗೊಂಬ, ಜಲ್ದಿ ಬಾ.
ಇವಾಗ ಕೊಟ್ಟೂರಿಗೆ ಎಂಟ್ರಿ ಆದ್ವಿ. ಫಸ್ಟಿಗೆ ಮೂರ್ಕಲ್ ಮಠ ಅಂತ ಬರುತ್ತೆ.
ನಿಂದೆಲ್ಲೈತವ ಬಡ್ಡೆ?
ಫಸ್ಟಿಗೆ ಇಲ್ಲಿಗೆ ಹೋಗಿ ಆಮೇಲೆ ದೊಡ್ಡ ಮಠಕ್ಕೆ ಹೋಗ್ತೀವಿ.
ಕೊಡೋದು.
ಇಲ್ಲೇ ಈ ದೇವಸ್ಥಾನದಲ್ಲೇ ಈಶ್ವರ ಮತ್ತು ನಾಗಪ್ಪ ಈ ಥರ ಮೂರ್ತಿಗಳು ಸಹ ಇದ್ದಾವೆ. ಕೊಟ್ರೇಶ್ವರ ಸ್ವಾಮಿ ಮೂರ್ತಿ ಜೊತೆಗೇನೆ ಈಶ್ವರ ಮತ್ತು ನಾಗಪ್ಪನ ಮೂರ್ತಿಗಳು ಸಹ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹಂಪಿ ಇಲ್ಲೇ
ಹ್ಞೂ ಕೊಡಮ್ಮ, ಪಪ್ಪಂಗೆ ಕೊಡ್ತೀಯ?
ಮೂರ್ಕಲ್ ಮಠ ಅಂತ ಹೇಳ್ತಾರೆ ಇದನ್ನು. ಪ್ರತಿ ಸಲನೂ ಅಂದರೆ ಪ್ರತಿಯೊಬ್ಬರು ಬಂದ ತಕ್ಷಣ ಫಸ್ಟು ಈ ಮಠಕ್ಕೆ ಬೆ ಈ ಮಠಕ್ಕೆ ಕಲ್ಲಿನ ಮಠಕ್ಕೆ ಮೂರ್ಕಲ್ ಮಠ ಅಂತ ಹೇಳ್ತಾರೆ ಇದನ್ನು. ಮೂರ್ಕಲ್ ಮಠಕ್ಕೆ ಬಂದು ಆಮೇಲೆ ದೊಡ್ಡ ಮಠಕ್ಕೆ, ಆಮೇಲೆ ತೊಟ್ಲು ಮಠಕ್ಕೆ ಎಲ್ಲ ಹೋಗ್ತಾರೆ.
ಇನ್ನೊಂದ್ ಸ್ವಲ್ಪ ಕ್ಯಾಮರ್ಲ ಇದು.
ಏನು ಅದೇನು ಜಾಸ್ತಿ ತಗೊಂಡು ಏನು ಮಾಡ್ತೀವಿ? ಎರಡು ಕೈಲಿ ಮುಟ್ಟ ನಮಸ್ಕಾರ ಮಾಡ್ಬೇಕಲ್ಲ ನಾವು.
ಇವಾಗ ಇಲ್ಲಿ ದೊಡ್ಡ ಮಠ ಹತ್ರ ಬಂದಿದ್ದೀವಿ. ಈಗ ಒಂಚೂರು ಹಣ್ಣು ಕಾಯಿ ಎಲ್ಲ ತಗೊಂಡು ಹಣ್ಣು ಕಾಯಿ ಮಾಡಿಸ್ಲಿಕ್ಕೆ ಎಲ್ಲ ತಗೊಂಡು ಹೋದ್ರಾಯ್ತು, ಹೂವಿನ ಹಾರ ಹಣ್ಣು ಕಾಯಿ ಅಂತ ಹೇಳಿ ತಗೊಳ್ತಾ ಇದ್ದೀವಿ.
ಹ್ಮ್ ಬಾ, ನನ್ನ ಹತ್ರ ಬಾ ಮತ್ತೆ ಜನ.
ಇವಾಗ ಕೊಟ್ರೇಶ್ವರ ಸ್ವಾಮಿ ದರ್ಶನಕ್ಕೆ ಇಲ್ಲಿ ಕ್ಯೂ ನಿಂತಿದ್ದೀವಿ. ಅಂದರೆ ತುಂಬ ಜನ ಇದೆ, ತುಂಬ ರಶ್ ಇದೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ. ನಡೆದಿಂದೆಲ್ಲ ಆಯಿತು ಅಂತ ಹೇಳಿದ್ರೆ ರಶ್ ಒಂಚೂರು ಕಡಿಮೆ ಇರುತ್ತೆ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಫುಲ್ ರಶ್ ಇತ್ತು. ಅದರಲ್ಲೇ ನೋಡಿ ಇಲ್ಲೇ ಇನ್ನೂ ದೇವ್ರ ದರ್ಶನ ಆಗಿಲ್ಲ, ಆಗಲೇ ಜಾತ್ರೆ ಮಾಡ್ತಾ ಇದ್ದಾಳೆ ನನ್ನ ಮಗಳು ಅನು.
ದೇವ್ರಿಗೆ ಹೋಗಲ್ಲ, ಇಲ್ಲೇ ಬರ್ತಾರೆ.
ಪರ್ಸ್ ಬೇಕು ಅಂತ ಹೇಳಿ ತೊಗೊತಾ ಇದ್ದಾಳೆ. ತುಂಬ ಚೆನ್ನಾಗಿ ಕ್ಯೂಟಾಗಿತ್ತು ಆ ಪರ್ಸ್ ಕೂಡ. ಬರೀ ಮೂವತ್ತು ರೂಪಾಯಿನೋ ಇರಬೇಕು ರೇಟ್ ಅಷ್ಟೇ.
ಮನ್ಯಾಗರ ಅಷ್ಟು ಬರೀ ಪಿಂಕ್ ಕಲರ್ ಅದಾವು.
ತುಂಬ ಚೆನ್ನಾಗಿತ್ತು. ಅದನ್ನ ನೋಡಿದ ತಕ್ಷಣ ಬೇಕು ಅಂತ ಹೇಳಿ ತೊಗೊತಾ ಇದ್ದಾಳೆ.
ಅದು ಒಂದು ಪಿಂಕ್ ಇರ್ಬೇಕು.
ಆನೇ ಮಾಡಿಲ್ಲ. ಹಾ, ಮಾಡಿಲ್ಲ.
ಅದಲ್ಲ.
ಝೂಮ್ ಕಡಿಮೆ ಮಾಡಿ ನೋಡಿ ಇವಾಗ. ಮತ್ತು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಪ್ರಸಾದ ಇತ್ತು ಅಲ್ಲಿ, ಪ್ರಸಾದ ಎಲ್ಲ ತಗೊಂಡು ಅಂತೇಳಿ ಪಾಯಸ ಮತ್ತು ಅನ್ನ ಸಾಂಬಾರು ಪ್ರಸಾದ ಇತ್ತು. ಊಟ ಮಾಡ್ತಾ ಮಾಡಿಕೊಂಡು ನೆಕ್ಸ್ಟ್ ಇನ್ನೊಂದು ಮಠಕ್ಕೆ ಹೊರಡ್ತಾ ಇದ್ದೀವಿ. ನೋಡಿ ವಿಭೂತಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿ ಇಟ್ಟಿದ್ದಾರೆ, ಬಿಸಿಲಿಗೆ ಇಟ್ಟಿದ್ದಾರೆ ಒಣಗಲಿಕ್ಕೆ. ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅದನ್ನು.
ನೆಕ್ಸ್ಟು ಮಠಕ್ಕೆ ಬಂದಿದ್ದೀವಿ. ಇದು ತೊಟ್ಟಿಲ್ ಮಠ ಅಂತ ಹೇಳ್ತಾರೆ ಇದನ್ನು. ನೆಕ್ಸ್ಟ್ ಈ ಮಠಕ್ಕೆ ಬಂದಿದ್ದೀವಿ. ಇದು ಕೂಡ ಅಷ್ಟೇ, ಇಲ್ಲಿ ಮಕ್ಕಳಾಗದೇ ಇರೋರು ಇಲ್ಲಿ ಹರಕೆ ಕಟ್ಕೊಂಡ್ರು ಅಂತ ಹೇಳಿದರೆ, ಅಂದರೆ ಇಲ್ಲಿ ಬೆಳ್ಳಿ ತೊಟ್ಲಿದೆ, ಅದನ್ನು ನೋಡಿ ಆ ತೊಟ್ಲಿಗೆ ಇವರು ಮಕ್ಕಳಾಗದೇ ಇರೋರು ಒಂಚೂರು ಬೇಡ್ಕೊಂಡ್ರು ಅಂತ ಹೇಳಿದರೆ ಮಕ್ಕಳಾಗುತ್ತೆ ಅನ್ನುವಂಥ ಒಂದು ಪದ್ಧತಿ ಇದೆ. ಅದು ಕೂಡ ನಿಜಾನೇ ಆಗಿರುತ್ತೆ. ಮತ್ತು ನೋಡಿ, ಅನ್ಯ ಕ್ಷೇತ್ರದಲ್ಲಿ ಮಾಡಿದ ಪಾಪಗಳು ತೀರ್ಥಕ್ಷೇತ್ರದಲ್ಲಿ ನಾಶವಾಗುತ್ತವೆ. ತೀರ್ಥಕ್ಷೇತ್ರದಲ್ಲಿ ಮಾಡಿದ ಪಾಪಗಳು ವಜ್ರದಂತೆ ನಮ್ಮನ್ನು ಬೆಂಬಿಡದೆ ಕಾಡುತ್ತವೆ ಅಂತೆ. ಎಷ್ಟು ಅದ್ಭುತವಾದ ಸಾಲುಗಳು ನೋಡಿ ಅಲ್ವಾ. ನೋಡಿ, ಇದೇ ತೊಟ್ಟಿಲ್ ಮಠ ಅಂತ ಹೇಳ್ತಾರೆ ಇದನ್ನು. ಕೊಟ್ರೇಶ್ವರ ಸ್ವಾಮಿ ಪವಾಡಗಳು ತುಂಬ ಇದ್ದಾವೆ. ಅದರಲ್ಲೂ ಇದು ಒಂದು ಸಹ, ಅಂದರೆ ಮಕ್ಕಳಾಗದೇ ಇರೋರು ಈ ಬೆಳ್ಳಿ ತೊಟ್ಟಿಲಿಗೆ ಬೇಡ್ಕೊಂಡು ನಮಸ್ಕಾರ ಮಾಡಿಕೊಂಡ್ರು ಅಂದರೆ ಮಕ್ಕಳಾಗುತ್ತೆ ಅನ್ನೋ ವಾಡಿಕೆ ಇದೆ. ನೆಕ್ಸ್ಟು ಅಲ್ಲಿಂದ ನಾವು ನೆಕ್ಸ್ಟ್ ನೋಡಿ, ಇದು ಗಚ್ಚಿನ ಮಠ ಅಂತ ಹೇಳ್ತಾರೆ ಇದಕ್ಕೆ. ಈ ಗಚ್ಚಿನ ಮಠದ ವಿಶೇಷ ಏನಪ್ಪ ಅಂತ ಹೇಳಿದರೆ, ಕೊಟ್ರೇಶ್ವರ ಸ್ವಾಮಿಯವರು ಇಲ್ಲಿ ಜೀವಂತ ಸಮಾಧಿಯಾಗಿರುವಂಥದ್ದಿದೆ. ಹಾಗಾಗಿ ಗಚ್ಚಿನ ಮಠದಲ್ಲಿ ಜೀವಂತ ಯೋಗ ಸಮಾಧಿ ಅಂತಲೇ ಹೇಳ್ತಾರೆ. ಕೊಟ್ರೇಶ್ವರ ಸ್ವಾಮಿಯವರು ಜೀವಂತ ಯೋಗ ಸಮಾಧಿ ಆಗಿರುವಂಥ ಸ್ಥಳವಿದು ಅಂತಲೇ ಹೇಳ್ಬೋದು.
ಬಂಗಾರಿ ತುಳಿಬಾರ್ದು.
ಇಲ್ಲಿ ಮೊಘಲ ಚಕ್ರವರ್ತಿ ಅಕ್ಬರ್ ಅವರು ಕೊಟ್ರೇಶ್ವರ ಸ್ವಾಮಿಯವರಿಗೆ ಮಂಚ ಮಣಿ ಮಂಚ ಅಂತ ಹೇಳಿ ಅರ್ಪಿಸಿದ್ದಾರೆ. ಅದು ಇವಾಗಲೂ ಇವಾಗಲೂ ಕೂಡ ಅಲ್ಲಿ ಹಾಗೇ ಇದೆ ಮಂಚ ಅದು. ನಮ್ಮ ಮೊಘಲ ಸಾಮ್ರಾಜ್ಯದ ಅಂದರೆ ಮೊಘಲ ಚಕ್ರವರ್ತಿ ಅಕ್ಬರ್ ಅವರು ಶ್ರೀ ಗುರು ಕೊಟ್ರೇಶ್ವರ ಸ್ವಾಮಿಗೆ ಅರ್ಪಿಸಿದಂಥ ಮಣಿಮಂಚ ಅಂತ ಹೇಳ್ತಾರೆ ಇದಕ್ಕೆ.
ನೋಡಿ, ಈ ಕಲ್ಲಿನ ಡಿಸೈನ್ಸ್ ಅಂತೂ ತುಂಬ ಚೆನ್ನಾಗಿ ತುಂಬ ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ. ಎಷ್ಟು ತಂಪಿರುತ್ತೆ ಇಲ್ಲಿ ಅಂತ ಹೇಳಿದರೆ, ನಾವು ಅಲ್ಲಿ ಕೂತ್ಕೊಂಡ್ವಿ ಅಂತ ಹೇಳಿದರೆ ಈ ಸ್ಥಳದಲ್ಲಿ ಹೊರಗಡೆ ಹೋಗ್ಲಿಕ್ಕೆ ಇಷ್ಟನೇ ಆಗಲ್ಲ, ಆ ಥರ ಕೂಲಾಗಿರುತ್ತೆ. ಎಷ್ಟು ತಂಪಿರುತ್ತೆ ಇಲ್ಲಿ ಕಲ್ಲೆಲ್ಲ ಅಂತ ಹೇಳಿದರೆ ತುಂಬ ತಂಪಾದ ವಾತಾವರಣ ಇರುತ್ತೆ ಇಲ್ಲಿ. ಇಲ್ಲಿ ಗಚ್ಚಿನ ಮಠದಲ್ಲಿ ನಾವಿಲ್ಲಿ ಗಚ್ಚಿನ ಮಠದಲ್ಲಿ ಕೂತ್ಕೊಂಡ್ವಿ ಅಂತ ಹೇಳಿದರೆ ಹೊರಗೆ ಹೋಗ್ಲಿಕ್ಕೆ ಇಷ್ಟನೇ ಆಗಲ್ಲ, ಮನಸ್ಸೇ ಬರಲ್ಲ ಹೊರಗೆ ಹೋಗ್ಲಿಕ್ಕೆ, ಆ ಥರ ಇರುತ್ತೆ. ತುಂಬ ತಂಪಿರುತ್ತೆ ವಾತಾವರಣ, ಕಲ್ಲೆಲ್ಲ ತುಂಬ ತಣ್ಣಗಿರುತ್ತೆ ಇಲ್ಲಿ. ಆಮೇಲೆ ಈ ಡಿಸೈನ್ಸ್ ಎಲ್ಲ ತುಂಬ ಕೂಲಾದ ವಾತಾವರಣ ಇರುತ್ತೆ. ಆಮೇಲೆ ಈ ಕಲ್ಲಿನ ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಆವಾಗಿನ ಕಾಲಕ್ಕೆಲ್ಲನೂ. ಆಯಿತು, ಎಲ್ಲ ದೇವ್ರ ದರ್ಶನ ಎಲ್ಲ ಆಯಿತು. ಅಲ್ಲೇ ಪ್ರಸಾದ ಕೂಡ ಇತ್ತು, ಪ್ರಸಾದ ಕೂಡ ಸ್ವೀಕರಿಸ್ಕೊಂಡು ಅಂದರೆ ಪ್ರಸಾದ ಊಟ ಮಾಡಿಕೊಂಡು ಇನ್ನೇನು ಹೊರಡ್ತಾ ಇದ್ದೀವಿ. ಹೋಗುವಾಗ ಹಾಗೆ ಒಂಚೂರು ಬಿಸಿಲು ಜಾಸ್ತಿ ಅನ್ನಿಸ್ತು, ಹಾಗಾಗಿ ಒಂಚೂರು ಇಲ್ಲಿ ಪೈನಾಪಲ್ ಜ್ಯೂಸ್ ಚೆನ್ನಾಗಿ ಮಾಡ್ತಾರೆ ಫ್ರೆಶ್ ಆಗಿ ಅಂತೇಳಿ ಸ್ವಲ್ಪ ಫ್ರೆಶ್ ಆಗಿ ಪೈನಾಪಲ್ ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತೇಳಿ ಜ್ಯೂಸ್ ತೊಗೊತಾ ಇದ್ದೀವಿ.
ಕುತ್ಕೊಳ್ಳ.
ಬೆಂಡೆಕಾಯಿ.
<laughs>
ನಾನು.